ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಹಾವು ತಿಂದವರ ನುಡಿಸಬಹುದು, ಗರ ಹಿಡಿದವರ ನುಡಿಸಬಹುದು, ಸಿರಿಗರ ಹಿಡಿದವರ ನುಡಿಸಲು ಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರು ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರ ವಚನ ಸರ್ವಕಾಲಕ್ಕೂ ಸತ್ಯವಾಗಿವೆ. 890 ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ವಚನ ಅಂದೂ ಸತ್ಯ, ಇಂದೂ ಸತ್ಯ, ಮುಂದೆಂದೆಂದಿಗೂ ಸತ್ಯ. ಮಹಾತ್ಮ ಬಸವಣ್ಣನವರು ಹೇಳುತ್ತಾರೆ ಈ ವಚನದಲ್ಲಿ, ಹಾವು ಕಡಿದರೆ ಅದು ಒಂಥರ ವಿಷದ ಹಾವು, ಔಷಧಿಗಳನ್ನು ಕೊಟ್ಟು ಮನುಷ್ಯರನ್ನು ಗುಣಪಡಿಸಬಹುದು. ಗರ ಹಿಡಿದವರ ನುಡಿಸಬಹುದು, ಅಂದರೆ ಲಕ್ವಾ, ಪ್ಯಾರಲಿಸಿಸ್ ಆದವರನ್ನು ಕೂಡ ಔಷಧಿಗಳನ್ನು ಕೊಟ್ಟು ಗುಣಪಡಿಸಬಹುದು. ಸಿರಿಗರ ಹಿಡಿದವರನ್ನು ನುಡಿಸಲು ಬಾರದು ನೋಡಯ್ಯ. ಶ್ರೀಮಂತಿಕೆ ಹೆಚ್ಚಾದಾಗ ಕೆಲವರು ಮಾತನಾಡುವುದಿಲ್ಲ, ಬಡವರ ಜೊತೆ ಮಾತನಾಡುವುದಿಲ್ಲ. ಆದರೆ ಬಸವಣ್ಣನವರು ಹೇಳ್ತಾರೆ, ಅವರು ಅಂಥವರು ಯಾವಾಗ ಮಾತನಾಡುತ್ತಾರೆಂದರೆ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರು ಕೂಡಲ ಸಂಗಮದೇವ. ಶ್ರೀಮಂತಿಕೆ ಎಲ್ಲ ಕಳೆದು ಹೋಗಿ ಹಾಳಾಗಿ ಬಡತನ ಬಂದಾಗ ಆವಾಗ ಬಡವರ ಜೊತೆ ಮಾತನಾಡುತ್ತಾರೆ, ಶ್ರೀಮಂತರ ಜೊತೆ ಮಾತನಾಡುತ್ತಾರೆ ಎಂದು ಹೇಳುತ್ತಾರೆ ಅಣ್ಣ ಬಸವಣ್ಣನವರ ಈ ವಚನದ ತಾತ್ಪರ್ಯ ಏನಿದೆ ಅಂದರೆ, ಬಡತನ ಬರಲಿ ಶ್ರೀಮಂತಿಕೆ ಬರಲಿ, ಮನುಷ್ಯ ಯಾವಾಗಲೂ ಒಂದೇ ರೀತಿಯಿಂದ ಬದುಕುವುದನ್ನು ಕಲಿಯೋಣ ಎಂದು ಈ ಮೂಲಕ ನಾವು ಅರ್ಥ ಮಾಡಿಕೊಂಡರೆ ನಿಜಕ್ಕೂ ಎಲ್ಲವೂ ಕೂಡ ಯಾವಾಗಲೂ ಶಾಶ್ವತವಾಗಿ ಇಟ್ಟುಕೊಳ್ಳಲು ಬರುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಈ ಮುಂಜಾನೆಯ ಅಣ್ಣ ಬಸವಣ್ಣನವರ ಒಂದು ಅನುಭವದ ವಚನ ಸರಿ ಎನಿಸಿದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ 140 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ, ಎಲ್ಲರಿಗೂ ಅರ್ಥದಿಂದ ಅರ್ಥ ಮಾಡಿಕೊಂಡು ಬದುಕಲು ಬರುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಶರಣುಗಳು.